ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಚಾ ಮತ್ತು ಆಯುಷ್ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಎರಡು. ಇಚ್ಚಾ ಮಾಡಿದ ಅಡುಗೆಗಳನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುತ್ತಿದ್ದಳು. ಆಗ ಆಯುಷ್ ತನ್ನ ಸೆಲ್ ಫೋನ್ನೊಂದಿಗೆ ಅಲ್ಲಿಗೆ ಬಂದಿದ್ದ. ಒಂದು ವಾಟ್ಸಪ್ ಮೆಸೇಜನ್ನು ತೋರಿಸಿದ. I love you Ayush. ನಾನು ಹೇಳಿದ ಹಾಗೆ ಆಯ್ತಲ್ಲ, ಈ ಹುಡುಗಿ ಎಲ್ಲ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾಳೆ. ಇಚ್ಚಾಳ ಸೆಲ್ ಫೋನ್ನಿಂದ ತನ್ನ ಸೆಲ್ ಫೋನ್ಗೆ ಬಂದ ಸಂದೇಶವನ್ನು ತೋರಿಸಿದ್ದ ಆಯುಷ್. ಅದನ್ನು ನೋಡಿದ ಇಚ್ಚಾಳ ಮುಖ ಅವಮಾನದಿಂದ ಕೆಂಪು ಕೆಂಪಾಗಿತ್ತು. ಹೌದು, ಆ ಸಂದೇಶ ಅವಳ ಸೆಲ್ ಫೋನ್ನಿಂದಲೇ ಹೋಗಿತ್ತು. ಇಂದು ಬೆಳಗ್ಗೆ ಎಂಟು ಮೂವತ್ನಾಲ್ಕು ಹೊತ್ತಿಗೆ ಆ ಸಂದೇಶ ಅವಳ ಸೆಲ್ ಫೋನ್ನಿಂದ ಹೋಗಿತ್ತು. ಇಚ್ಚಾಳ ಮುಖ ಅವಮಾನದಿಂದ ಕೆಂಪು ಕೆಂಪಾಗಿತ್ತು. ಅದು ತಾನು ಕಳಿಸಿದ ಸಂದೇಶವಲ್ಲ ಎಂದು ಅವಳು ಹೇಳಲು ಸಾಧ್ಯವೇ ಇರಲಿಲ್ಲ. ಹಾಗಾದರೆ ಇಚ್ಚಾ ಅವರ ಆಸ್ತಿ ಹೊಡೆಯುವ ಉದ್ದೇಶದಿಂದಲೇ ಅಲ್ಲಿಗೆ ಬಂದಿದ್ದಾಳಾ? ಆ ಮನೆ ಒಡತಿಯಾಗುವ ಉದ್ದೇಶದಿಂದ ಆ ಸಂದೇಶವನ್ನು ಕಳಿಸಿದಳಾ? ಆ ಸಂದೇಶವನ್ನು ಅವಳೇ ಕಳಿಸಿದ್ದಾ? ಅನಂತರಾಮ್ ಅವರು ಇಚ್ಚಾಳ ಮುಖವನ್ನು ನೋಡುತ್ತಿದ್ದರು. ಅವರಿಗೂ ಆಶ್ಚರ್ಯವಾಗಿತ್ತು. ಈ ಹುಡುಗಿ ದುರುದ್ದೇಶದಿಂದ ಈ ಮನೆ ಪ್ರವೇಶಿಸಿದ್ದಾಳಾ? ಇವಳು ತಾನೆಣಿಸಿದಷ್ಟು ಒಳ್ಳೆ ಹುಡುಗಿಯಲ್ಲವೇ? ಅವರಿಗೆ ಅವಳ ಮೇಲಿದ್ದ ಭಾವನೆ ಬದಲಾಯಿತೆ? ಇಚ್ಚಾ ಪರಿಸ್ಥಿತಿಯಂತೂ ಶೋಚನೀಯವಾಗಿತ್ತು. ಆ ಸಮಯದಲ್ಲಿ ಅವಳು ಬಸ್ ಹತ್ತಲು ಬಸ್ ನಿಲ್ದಾಣಕ್ಕೆ ಬಂದಿದ್ದಳು. ಆ ಸಂದರ್ಭದಲ್ಲಿ ಆಯುಷ್ ಅವಳ ಅಕ್ಕಪಕ್ಕದಲ್ಲಿ ಎಲ್ಲೂ ಇರಲಿಲ್ಲ. ಅವನು ಆ ಸಂದೇಶವನ್ನು ಕಳುಹಿಸಲು ಸಾಧ್ಯವೇ ಇರಲಿಲ್ಲ. ಇಚ್ಚಾ ತನ್ನ ತಪ್ಪನ್ನು ಒಪ್ಪಿಕೊಂಡಳು. ಹೌದು ಅಂಕಲ್, ಇದು ನಾನು ಕಳಿಸಿದ ಸಂದೇಶ. ಬಾಯಲ್ಲಿ I love you ಅಂತ ಹೇಳೋಕೆ ಧೈರ್ಯ ಇಲ್ಲದೆ ಇರೋರು ಸಂದೇಶ ಕಳಿಸ್ತಾರೆ. ಮತ್ತೆ ನಂಗೆ ಬಾಯಲ್ಲಿ ಹೇಳೋಕೆ ಧೈರ್ಯ ಸಾಕಾಗಿಲ್ಲ ಅಂಕಲ್, ಅದಕ್ಕೆ ಮೆಸೇಜ್ ಕಳಿಸಿದೆ. ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸಿ. ಅವರ ಕ್ಷಮೆಯಾಚಿಸಿದಳು. ಶಾನ್ವಿ ಕನ್ನಡ ಕಾದಂಬರಿ ಚಾನೆಲ್ನಲ್ಲಿ ನಾಳಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.